ನಮಸ್ಕಾರ ವೀಕ್ಷಕರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ಜನ್ಮ ದಿನೋತ್ಸವವನ್ನು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ತರನೇ ಸಮತಾ ಸೈನಿಕ ದಳ, ಈ ಒಂದು ಸಮತಾ ಸೈನಿಕ ದಳ ತನ್ನದೇ ಆದ ಒಂದು ಛಾಪು ಇತಿಹಾಸ ಇರುವಂತ ಒಂದು ಸಂಘ ಅಂತಾನೆ ಹೇಳ್ಬೋದು. ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಸಂಘ ಮುನ್ನುಗ್ತಾ ಇದೆ. ಸೊ ಈ ಒಂದು ಸಂಘದ ವತಿಯಿಂದ ಇವತ್ತು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಬಡವರಿಗೆ ಉಚಿತವಾಗಿ ಒಂದು ಐನೂರು ಜನಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ಒಂದು ಬ್ಯಾಗ್ ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಪುಸ್ತಕಗಳು ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಮತ್ತೆ ಅವ್ರಿಗೆ ಒಂದು ಮತ್ತೆ ಹೆಣ್ಮಕ್ಳನ್ನ ಗುರುತಿಸಿ ಅವ್ರಿಗೆ ಸೀರೆ ಕೊಡುವ ನಿಟ್ಟಿನಲ್ಲಿ ಬಡವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ವಿಶೇಷವಾಗಿ ಮದರ್ಹುಡ್ ಸಂಸ್ಥೆ, ಮದರ್ಹುಡ್ ಒಂದು ಎನ್ ಜಿ ಒ ಬಂದ್ಬಿಟ್ಟು ಮುಂಚೂಣಿಯಲ್ಲಿರುವಂತಹ ಒಂದು ಫೌಂಡೇಶನ್ ಸುಮಾರು ನಾಲ್ಕು ವಸಂತದಿಂದ ಈ ತರ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ರಾಜು ಮತ್ತೆ ಅವರ ಒಂದು ತಂಡ, ಸೋಮಶೇಖರ್ ಅವರಾಗಿರ್ಬೋದು, ಶೇಖರ್ ಅವರಾಗಿರ್ಬೋದು, ಸೋಮಣ್ಣನವರಾಗಿರ್ಬೋದು, ಮೇಡಮ್ ಲಿಂಗರಾಜ್, ಪುಟ್ಟರಾಜು, ಲಿಂಗರಾಜು ಎಲ್ಲರೂ ಮುನಿರಾಜು ನೇತೃತ್ವದಲ್ಲಿ ಸೊ ಆಲ್ಮೋಸ್ಟ್ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ತತ್ವ ಸಿದ್ಧಾಂತ ಇಟ್ಕೊಂಡು ಈ ಒಂದು ಫೌಂಡೇಶನ್ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಇದಕ್ಕೆ ಒಂದು ನಿಮ್ಮ ಸಹಾಯ ಹಸ್ತ ಆಗಿರ್ಬೋದು, ಒಂದು ಗೌರವ ಪ್ರೋತ್ಸಾಹ ಬೇಕಾಗಿದೆ. ಈ ಒಂದು ಫೌಂಡೇಶನ್ ದೊಡ್ಡ ಮಟ್ಟಿಗೆ ಕೊಂಡೊಯ್ಯಲು ಕೊಂಡೊಯ್ಯಲು ಒಂದು ಒಂದು ನೆರವು ಕೂಡ ಅವರು ನಿರೀಕ್ಷಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನೆರವು ನಿಮ್ ಕಡೆಯಿಂದ ನೀಡಿದಲ್ಲಿ ದೊಡ್ಡ ಮಟ್ಟದ ಇನ್ನೂ ಒಂದು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡುವ ಮುಖಾಂತರ ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ. ಮದರ್ಹುಡ್ ಫೌಂಡೇಶನ್ ಸಂಸ್ಥಾಪಕರು ರಾಜು ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸಿ.
ಜೈ ಭೀಮ್ ಸರ್. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ, ನಮ್ಮ ಕಣ್ಣಿಗೆ ಕಾಣಿದ ದೇವರು, ಇವತ್ತು ಅವರ ನೂರ ಮೂವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಸಮತಾ ಸೈನಿಕ ದಳ ವತಿಯಿಂದ ನಮ್ಮ ಸೊ ರಾಜ್ಯದ ಕಾರ್ಯದರ್ಶಿ ಆದಂಥ ಸೋಮಣ್ಣ ಅವರು, ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದಂಥ ಶೇಖರ್ ಅವರು, ನಮ್ಮ ಪುಲಕೇಶಿ ನಗರ ವಾರ್ಡ್ ಮುನಿರಾಜ್ ಅವರು, ಮತ್ತು ಮೇಡಮ್ ಮೆರ್ಸಿ ಅವರು, ಮಹಿಳಾ ಕಾರ್ಯದರ್ಶಿ ಮಹಿಳಾ ಅಧ್ಯಕ್ಷರಾದಂಥ ಮೆರ್ಸಿ ಅವರು, ಎಲ್ಲರ ಮುಖಂಡದಲ್ಲಿ ನಮ್ಮ ಮದರ್ಹುಡ್ ಫೌಂಡೇಶನ್, ನಮ್ಮ ಸಂಸ್ಥೆ, ನಮ್ಮ ಫೌಂಡೇಶನ್ ವತಿಯಿಂದ ಇವರು ಒಂದು ಸೇರಿ ಇವತ್ತು ವಿಶೇಷವಾಗಿ ಮಕ್ಕಳಿಗೆ ನಮ್ಮ ಅಂಬೇಡ್ಕರ್ ಕನಸು ಕಂಡಿದ್ದಂಥ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಎಲ್ಲರೂ ದೊಡ್ಡ ಮಟ್ಟಿಗೆ ಬೆಳಿಬೇಕು, ದೇಶಾಂತರ ನೋಡಬೇಕು, ನಮ್ಮ ಜನಾಂಗದವರು ಎಲ್ಲ ಕಡೆ ಕಾಲರ್ ಹಾಕಿ ನಿಲ್ಲಬೇಕು ಅನ್ನೋ, ಕಾಲರ್ ತೆಗೆದು ನಿಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಮುಂದೆ ಬರಬೇಕು ಅನ್ನೋ ಕಾರ್ಯ ನಿಟ್ಟಿನಲ್ಲಿ ಅವರಿಗೆ ಪುಸ್ತಕ ವಿತರಣೆ, ಬ್ಯಾಗ್ಗಳು ವಿತರಣೆ, ಮತ್ತು ಮಹಿಳೆಯರಿಗೆ ಸೀರೆಗಳು ವಿತರಣೆ ಎಲ್ಲ ಮಾಡಿ ನಮ್ಮ ಸಂಸ್ಥೆಯಿಂದ ದೊಡ್ಡವರಾದಂಥ ನಮ್ಮ ನಮ್ಮ ಸೋಮಣ್ಣ ಅವರ ಬೆಂಬಲದಿಂದ, ನಮ್ಮ ಎಸ್ ಸಮತಾ ಸೈನಿಕದ ಬೆಂಬಲದಿಂದ ಇವತ್ತು ವಿಶೇಷವಾಗಿ ಎಲ್ಲ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಬಡ ಕು- ಇವರಿಗೆ ಎಲ್ಲರಿಗೂ ನಾವು ಹಂಚಲಾಗಿದೆ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸರ್, ಇದು ಸತತ ನಾಲ್ಕು ವರ್ಷದಿಂದ ಈ ಕೋವಿಡ್ ಸ್ಟಾರ್ಟ್ ಆಗಿದ್ದರಿಂದ ಅಲ್ಲಿಂದ ನಮ್ಮ ಸಾಮಾಜಿಕ ಕೆಲಸಗಳು ತೊಡಗಿದ್ರಿ. ಅಲ್ಲಿಂದ ತೊಡಗಿದಂತ ಕೆಲಸ ನಮ್ಮ ಎಲ್ಲ ನಮ್ಮ ಸಂಘಟನೆ, ನಮ್ಮ ಎಲ್ಲ ನಮ್ಮ ಆ, ಸ್ನೇಹಿತರೆಲ್ಲ ಕೂಡಿ ಒಗ್ಗೂಡಿ ನಾವು ಇದನ್ನ ಒಂದು ಸಂಸ್ಥೆ ಮುಖಾಂತರ ಮಾಡೋಣ ಅಂತಂದು ಕೋವಿಡ್ ಇಂದ ಅಲ್ಲಿಂದ ಶುರು ಮಾಡಿದಂತ ನಾವು ಎಲ್ಲ ಆ, ಸೈನಿಕರಾಗಿ ಕೆಲಸ ಮಾಡ್ತಾ ಮಾಡ್ತಾ ಇದು ಇಲ್ಲಿಗೆ ನಾಲ್ಕು ಐದನೇ ವರ್ಷ ತುಂಬಿದೆ ಸರ್.
ಜೈ ಭೀಮ್. ಏನೇನ್ ಬೇರೆ ಕಾರ್ಯಕ್ರಮ ಮಾಡ್ತೀರಾ ಸರ್ ನಿಮ್ಮ ಒಂದು ಮದರ್ಹುಡ್ ಫೌಂಡೇಶನ್?
ಸರ್, ವಿಶೇಷವಾಗಿ ಬಂದು ನಾವು ಅಂಬೇಡ್ಕರ್ ಜಯಂತಿ ಆಗ್ಬೋದು, ವಿ- ಒಳ್ಳೆ ಒಳ್ಳೆ ಆ, ಕ- ವಿದ್ಯಾರ್ಥಿಗಳ ಬೆಂಬಲಿಸುವಂತ ಕಾರ್ಯಕ್ರಮಗಳು, ಆ, ಅಲ್ಲೇ ಇದು ಬಡ ಮಕ್ಕಳಿಗೆ, ಬಡ ವಿದ್ಯಾ ಇವಾಗ ರೋಡಲ್ಲಿ ಇರುವಂತ ಜ ಏನು ಮನೆ ಮಠ ಇಲ್ದಿರೋರಿಗೆ ಬೆಡ್ಶೀಟ್ಗಳಾಗ್ಬೋದು, ಸ್ವೆಟರ್ಗಳಾಗ್ಬೋದು, ಮಳೆಗಾಲದಲ್ಲಿ ಕೊಡೆಗಳು ಕೊಡುವಂತ ಆಗ್ಬೋದು, ವಿದ್ಯಾರ್ಥಿಗಳಿಗೆ ಇದು ಅಂತ ನ- ಪುಸ್ತಕ ನೀಡುವಂತದ್ದಾಗ್ಬೋದು, ಆಶ್ರಮಗಳಿಗೆ ಆಶ್ರಮಗಳಿಗೆ ಹೋಗಿ ಊಟ ನೀಡುವಂತದ್ದಾಗ್ಬೋದು. ಸ್ವಲ್ಪ ನಮ್ಮ ಮಕ್ಕಳಿಗೆಲ್ಲ ಹ್ಮ್, ಮಕ್ಕ ಏನ್ ನೀಡೆಡ್ ಇದೆ, ನಮ್ಮಿಂದ ಏನ್ ಡಿಮ್ಯಾಂಡಸ್ ನಮ್ಮ ಹತ್ರ ಬರುತ್ತೆ, ಆ ಡಿಮ್ಯಾಂಡ್ ನಾವು ನೋಡಿ ನಾವೆಲ್ಲ ನಮ್ಮ ಎಲ್ಲರೂ ಕೂಡಿ ಒಗ್ಗೂಡಿ ಎಲ್ಲ ಮಾತುಕತೆ ಮಾಡಿ ಅದನ್ನ ನಾವು ಚಾಲ್ತಿಯಲ್ಲಿ ತಗೊಂಬಂದು ಕೊಡ್ತಾ ಇರ್ತೀವಿ ಸರ್. ವಿಶೇಷವಾಗಿ ಎವ್ರಿ ವಾರ, ಎವ್ರಿ ಒಂದು ಫ್ರೈಡೆ ನಾವು ಬಂದು ಊಟ, ಬಿರಿಯಾನಿ ಈ ತರ ಕೆಲವೊಂದು ಊಟ ತಿಂಡಿಗಳನ್ನ ವಿತರಣೆ ಮಾಡ್ತಾ ಆ, ಒಂದು ಒಂದು ಐನೂರು ಜನಕ್ಕೆ ಊಟ ವಿತರಣೆ ಅಂತೂ ವಾರ ವಾರ ನಡೀತಾನೆ ಇರುತ್ತೆ ಸರ್.
ಸೋಮಣ್ಣ ಅಂತ, ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರನೇ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬದ ಜಯಂತ್ಯೋತ್ಸವವನ್ನು ಇವತ್ತು ಈ ಪುಲಿಕೇಶಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ನಮ್ಮ ಮುಖಂಡರು ಶೇಖರ್ ಆಗಿರ್ಬೋದು, ಮುನ್ರಾಜ್ ಆಗಿರ್ಬೋದು, ಇನ್ನು ಮುಂತಾದ ಎಲ್ಲ ನಮ್ಮ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇವತ್ತು ಬಹಳ ಅದ್ಧೂರಿಯಿಂದ ಇಲ್ಲಿ ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು ಬಹಳ ಸಾಕಷ್ಟು, ಮತ್ತೆ ಇಲ್ಲೊಂದು ಸ್ಲಮ್ ಇದೆ, ಅಲ್ಲಿ ಬಹಳಷ್ಟು ಸಾಕಷ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ. ಅವ್ರು ಸುಮಾರು ಒಂದು ಮುನ್ನೂರು ವಿದ್ಯಾರ್ಥಿಗಳಿಗೆ ನಮ್ಮ ಮದರ್ಹುಡ್ ಫೌಂಡೇಶನ್ ವತಿಯಿಂದ ಇವತ್ತು ಬ್ಯಾಗ್ಗಳನ್ನು ಹಂಚಿದ್ದಾರೆ. ಅದು ಅಲ್ಲದೆ ಎರಡನೇದಾಗಿ ಮ ಬಡ ಸ್ತ್ರೀಯರಿಗೆ, ಮಹಿಳೆಯರಿಗೆ, ವೃದ್ಧ ಮಹಿಳೆಯರಿಗೆ ಸುಮಾರು ಒಂದು ಮುನ್ನೂರು ಮಹಿಳೆಯರಿಗೂ ಒಂದು ಸೀರೆಗಳನ್ನು ಹಂಚಿದ್ದಾರೆ. ಇದು ಇಡೀ ನಮ್ಮ ರಾಜ್ಯದಲ್ಲಿರುವಂತಹ ಎಲ್ಲ ರಾಜಕಾರಣಿಗಳಾಗಿರಬಹುದು ಅಥವಾ ಧೀಮಂತ ನಾಯಕರುಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ನೋಡ್ಬೇಕಾಗಂತ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಅವರು ಲೂಟಿ ಹೊಡೆಯೋದು ಅಥವಾ ಇನ್ನೊಂದು ಮತ್ತೊಂದು ಕೆಲಸಗಳಲ್ಲಿ ತೊಡಗಿರ್ತಾರೆ ವಿನಃ ಬಡವರ ಬಗ್ಗೆ ಕಾಳಜಿನೇ ಇರಲ್ಲ. ಇಂತಹ ಒಂದು ಸಣ್ಣ ಒಂದು ಸಂಘಟನೆ, ಸಾರಿ ಸಣ್ಣ ಒಂದು ಫೌಂಡೇಶನ್ ವತಿಯಿಂದ ಇಷ್ಟೊಂದು ಸುಮಾರು ಒಂದು ಮುನ್ನೂರು ಮುನ್ನೂರು ಆರ್ನೂರು ಜನಕ್ಕೆ ಈ ರೀತಿಯಾದಂಥ ವಿಶೇಷವಾದಂಥ ರೀತಿಯಲ್ಲಿ ಒಂದು ಉಚಿತವಾಗಿ ವಿತರಣೆ ಮಾಡಿದ್ದಾರೆ. ಪುಸ್ತಕಗಳಾಗಿರ್ಬೋದು, ಸೀರೆಗಳ ವಿತರಣೆ ಮಾಡಿದ್ದಾರೆ ಅಂದ್ರೆ ಇದು ಬಹಳ ದೊಡ್ಡ ವಿಶೇಷ, ದೊಡ್ಡದಂತ ಒಂದು ಆಚರಣೆ. ಇದೇ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರು ಇದನ್ನ ಮಾಡೋದಿಲ್ಲ, ಅವ್ರಿಗೆ ಮನಸ್ಸು ಬರಲ್ಲ. ಆದ್ರೆ ಸಣ್ಣ ಒಂದು ಏನ್ ಮದರ್ಹುಡ್ ಫೌಂಡೇಶನ್ ಇದೆ, ಅದ್ರ ವತಿಯಿಂದ ನಮ್ಮ ಸಂಘಟನೆಯಲ್ಲಿ ವಿಲೀನವಾಗಿ ನಮ್ಮ ಸಂಘಟನೆಯೊಂದಿಗೆ ಸೇರಿ ಬಡ ವಿದ್ಯಾರ್ಥಿಗಳಿಗೆ ಈ ಹಂಚೋದ್ರ ಮೂಲಕ, ಸಿಹಿ ಹಂಚೋದ್ರ ಮೂಲಕ ವಿಶೇಷವಾಗಿ ಅದ್ದೂರಿಯಾಗಿ ಇವತ್ತು ಇಲ್ಲಿ ಬಾಬಾ ಸಾಹೇಬರ ಜಯಂತ್ಯೋತ್ಸವನ ಆಚರಣೆ ಮಾಡಿದ್ದಾರೆ.
ಜೈ ಭೀಮ್. ನಾನು ಸಮತಾ ಸೇನಾದಳ ಸಂಘಟನವರು. ಜೈ ಭೀಮ್. ಸಮತಾ ಸೈನ್ಯ ಸಂಘಟನವರು ನಾವು. ನಾವು ಇಲ್ಲಿ ಬಂದು ಶೇಖರ್ ಅವರು, ಕುಮಾರ್ ಅವರು, ಇವರು ಸಾರು, ಈ ಮದರ್ ಫೌಂಡೇಶನ್ ಸಾರು ರಾಜ್ ಅಂತ ಇವರೆಲ್ಲರೂ ಸೇರಿ ಇಲ್ಲಿ ಚೆನ್ನಾಗಿ ಬಡವರಿಗೆಲ್ಲ ಸ್ಕೂಲ್ ಬ್ಯಾಗು, ಬುಕ್ಸ್ಗಳು, ದೊಡ್ಡವ್ರಿಗೆ ವಯಸ್ಸಾಗಿರೋರಿಗೆಲ್ಲ ಸೀರೆಗಳೆಲ್ಲ ಕೊಟ್ಟು ಸ್ವಲ್ಪ ಇದು ಮಾಡ್ತಾ ಇದ್ರು. ಇನ್ನು ಮುಂದಕ್ಕೆ ಬರ್ಬೇಕಂತ ಅವ್ರ ಆಸೆ ತುಂಬ ಸುಮಾರಿದೆ. ಚೆನ್ನಾಗಿ ನಾವು ಬರ್ಬೇಕಂದ್ರೆ ಮುಂದಕ್ಕೆ ನೆಕ್ಸ್ಟ್ ಇಯರ್ ನಾವು ಏನೇನು ಬಡವ್ರಿಗೆ ನಾನು ಕೊಡಬೇಕು ಅವ್ರಿಗೆ ಆಸೆ ಇದೆ, ಅದು ಮಾಡ್ತೀವಿ. ಅದೇ ಮಹಿಳೆಯರಿಗೆ ಇದಲ್ಲಿ ಸೀರೆ ಕೊಟ್ಟರು ಅವರು ಬಡವ್ರಿಗೆಲ್ಲ, ಮಕ್ಕಳಿಗೆ ಬ್ಯಾಗ್ಗಳು, ಬುಕ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಇನ್ನ ಚೆನ್ನಾಗಿ ಇನ್ನೂ ಜಾಸ್ತಿ ಕೊಡಬೇಕಂತ ಒಂದು ಆಸೆ ಇದೆ. ಮೇಲೆ ಮುಂದಕ್ಕೆ ಬಂದ್ರೆ ಅವರು ಇನ್ನೂ ಚೆನ್ನಾಗಿ ನಡೀತಾ ಇದೆ ಸರ್. ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮು. ನನ್ನ ಹೆಸರು ಶೇಖರ್ ಅಂತ, ಬೆಂಗಳೂರು ಡಿಸ್ಟಿಕ್ ಪ್ರೆಸಿಡೆಂಟು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಆ, ಇವತ್ತು ನಾನು ಆ, ರಾಜ್ಯದ ಎಲ್ಲ ಜನತೆಗೂ ಶುಭಾಶಯಗಳು.
ರಾಜ್ಯದ ರಾಜ್ಯದ ಎಲ್ಲ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ಜನ್ಮ ದಿನೋತ್ಸವವನ್ನು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ತರನೇ ಸಮತಾ ಸೈನಿಕ ದಳ, ಈ ಒಂದು ಸಮತಾ ಸೈನಿಕ ದಳ ತನ್ನದೇ ಆದ ಒಂದು ಛಾಪು ಇತಿಹಾಸ ಇರುವಂತ ಒಂದು ಸಂಘ ಅಂತಾನೆ ಹೇಳ್ಬೋದು. ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಸಂಘ ಮುನ್ನುಗ್ತಾ ಇದೆ. ಸೊ ಈ ಒಂದು ಸಂಘದ ವತಿಯಿಂದ ಇವತ್ತು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಬಡವರಿಗೆ ಉಚಿತವಾಗಿ ಒಂದು ಐನೂರು ಜನಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ಒಂದು ಬ್ಯಾಗ್ ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಪುಸ್ತಕಗಳು ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಮತ್ತೆ ಅವ್ರಿಗೆ ಒಂದು ಮತ್ತೆ ಹೆಣ್ಮಕ್ಳನ್ನ ಗುರುತಿಸಿ ಅವ್ರಿಗೆ ಸೀರೆ ಕೊಡುವ ನಿಟ್ಟಿನಲ್ಲಿ ಬಡವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ವಿಶೇಷವಾಗಿ ಮದರ್ಹುಡ್ ಸಂಸ್ಥೆ, ಮದರ್ಹುಡ್ ಒಂದು ಎನ್ ಜಿ ಒ ಬಂದ್ಬಿಟ್ಟು ಮುಂಚೂಣಿಯಲ್ಲಿರುವಂತಹ ಒಂದು ಫೌಂಡೇಶನ್ ಸುಮಾರು ನಾಲ್ಕು ವಸಂತದಿಂದ ಈ ತರ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ರಾಜು ಮತ್ತೆ ಅವರ ಒಂದು ತಂಡ, ಸೋಮಶೇಖರ್ ಅವರಾಗಿರ್ಬೋದು, ಶೇಖರ್ ಅವರಾಗಿರ್ಬೋದು, ಸೋಮಣ್ಣನವರಾಗಿರ್ಬೋದು, ಮೇಡಮ್ ಲಿಂಗರಾಜ್, ಪುಟ್ಟರಾಜು, ಲಿಂಗರಾಜು ಎಲ್ಲರೂ, ಮುನಿರಾಜು ನೇತೃತ್ವದಲ್ಲಿ ಸೊ ಆಲ್ಮೋಸ್ಟ್ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ತತ್ವ ಸಿದ್ಧಾಂತ ಇಟ್ಕೊಂಡು ಈ ಒಂದು ಫೌಂಡೇಶನ್ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಇದಕ್ಕೆ ಒಂದು ನಿಮ್ಮ ಸಹಾಯ ಹಸ್ತ ಆಗಿರ್ಬೋದು, ಒಂದು ಗೌರವ ಪ್ರೋತ್ಸಾಹ ಬೇಕಾಗಿದೆ. ಈ ಒಂದು ಫೌಂಡೇಶನ್ ದೊಡ್ಡ ಮಟ್ಟಿಗೆ ಕೊಂಡೊಯ್ಯಲು ಕೊಂಡೊಯ್ಯಲು ಒಂದು ಒಂದು ನೆರವು ಕೂಡ ಅವರು ನಿರೀಕ್ಷಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನೆರವು ನಿಮ್ ಕಡೆಯಿಂದ ನೀಡಿದಲ್ಲಿ ದೊಡ್ಡ ಮಟ್ಟದ ಇನ್ನೂ ಒಂದು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡುವ ಮುಖಾಂತರ ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸುವ ಮುಖಾಂತರ ಕೆಲಸಗಳನ್ನ ನಿರೂಪಿಸುತ್ತೆ ಅಂತ ರಾಜು ಮತ್ತು ಅವರ ಎಲ್ಲ ತಂಡದ ಒಂದು ಮುಖಂಡರು, ನಾಯಕರುಗಳ ಅಭಿಪ್ರಾಯವಾಗಿತ್ತು ಅಂತಾನೆ ಹೇಳ್ಬೋದು. ಮತ್ತೆ ಸಮತಾ ಸೈನಿಕ ದಳ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ದೇಶಾದ್ಯಂತ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಎಲ್ಲಾ ಊರುಗಳಲ್ಲಿ ಆ ಒಂದು ಸ- ಸಮತಾ ಸೈನಿಕ ದಳದ ಒಂದು ಆ, ಕಟ್ಟಾಳು ಅಂಬೇಡ್ಕರ್ ವಾದಿಗಳಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಸಿಗ್ಬೇಕು, ಗೌರವ, ಒಂದು ಸಮಾಜಮುಖಿ ಕೆಲಸಗಳಲ್ಲಿ ನಿರೂಪಿಸ್ತಾ ಬರ್ತಿರುವಂತ ಒಂದು ಅಂಬೇಡ್ಕರ್ ವಾದಿಗಳು ಎಲ್ಲಾ ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಈ ಒಂದು ಸಮತಾ ಸೈನಿಕ ದಳ ಮುಂಚೂಣಿಯಲ್ಲಿ ಕಾರ್ಯನಿರೂಪಿಸ್ತಾ ಬರ್ತಾ ಇದೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.